ಬಸವಣ್ಣ ಅರಿವೇ ಗುರು ಅಂದು, ನಾವು ಅರಿವೇ ಗುರು ಅಂದು. ಬಹಳ ಡೇಂಜರ್ ಅದ ರೀ ನನ್ನ ಶಬ್ದ. ನನ್ನನ್ನು ಯಾರು ಒಪ್ಪರಿ ಬಿಡ್ರಿ, ನನಗದರ ಅವಶ್ಯಕತೆ ಇಲ್ಲ. ನಾವು ಹೋಗ್ತೇವೆ, ಆದ್ರೆ ಬಸವಣ್ಣನ ಧರ್ಮ ಉಳಿಬೇಕನ್ನತಕ್ಕಂಥ ಅಭಿಲಾಷೆ ನಮ್ಮಲ್ಲಿ. ಬಸವಣ್ಣನವರು ಅರಿವು ಗುರು ಅಂತ ಹೇಳಿದ್ರು. ಆಚಾರವೇ ಲಿಂಗ, ಅನುಭಾವವೇ ಜಂಗಮ ಅಂದ್ರು. ಅನುಭಾವವೇ ಜಂಗಮ ಅಂದ್ರು, ಜಾತಿ ಜಂಗಮ ಆಯ್ತು. ಏನ್ ಮಾಡೋದು? ಕಷ್ಟ ಬಾಳ ಆದರೆ ಪ್ರತಿಪಾದನೆ ಮಾಡಕ್ ನಿಂತ್ರ ಒಂದು ಹೋಗಿ ಒಂಬತ್ತಾಗ್ತದ, ಒಂದು ಹೋಗಿ ಒಂಬತ್ತಾಗ್ತದೆ. ಅರಿವೇ ಗುರು, ಆಚಾರವೇ ಲಿಂಗ, ಅನುಭಾವವೇ ಜಂಗಮ. ಸ್ವತಂತ್ರ ಧರ್ಮವನ್ನ ಕೊಟ್ಟರು, ಕೆಳವರ್ಗದವರನ್ನೆಲ್ಲಾನು ಕರೆದುಕೊಂಡು ಬಂದ್ರು. ಈ ದೇಶದೊಳಗಡೆ ನಡೆಯತಕ್ಕಂಥ ಈ ವೈದಿಕ ಸಂಪ್ರದಾಯದ ವಿರುದ್ಧ ಇವತ್ತಲ್ಲ ನಾಳೆ ಬೇರೆ ಧರ್ಮದವರು ಬಂದು ಈ ದೇಶವನ್ನು ಆಳಬಹುದು ಅಂತ ವಿಚಾರ ಮಾಡಿ ಬಸವಣ್ಣ ಅವತ್ತು ಎಲ್ಲ ಕೆಳವರ್ಗದವರಿಗೆ ಗುಡಿಯ ಒಳಗಡೆ ಪ್ರವೇಶ ಇಲ್ಲದಂತ ದಿನಮಾನ ಕಾಲದಲ್ಲಿ ಕೊರಳಿಗೆ ಲಿಂಗವನ್ನು ಕೊಟ್ಟು ದೇಹವೇ ದೇವಾಲಯ, ಶಿರವೇ ವನ್ಯ ಕಳಶವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನತಕ್ಕಂಥ ಸ್ಲೋಗನ್ ಅನ್ನು ಕೊಟ್ಟಿರ್ತಕ್ಕಂಥ ಮಹಾಪ್ರವಾದಿ ಬಸವಣ್ಣ ಈ ನಾಡಿನೊಳಗಡೆ. ಈ ಧರ್ಮದ ಸಿದ್ಧಾಂತವನ್ನು ಸರಿಯಾಗಿ ಪ್ರತಿಪಾದನೆ ಮಾಡಲಿಲ್ಲ ಅಂದ್ರೆ ಎಲ್ಲೋ ಒಂದು ಕಡೆ ಸುಮ್ಮನೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗ ಆಗೋಗ್ತದ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗ ಆಗ್ತದೆ. ನಾವೆಲ್ಲರೂ ಮಠಾಧೀಶರಲ್ಲಿ ಕುಳಿತಿರ್ತಕ್ಕಂಥವರೆಲ್ಲರೂ ಧರ್ಮಗುರುಗಳನ್ನು ಒಪ್ಪಿಕೊಂಡಿದ್ದೇವೆ, ಆದ್ರೆ ಪುನಃ ಬಸವ ಪುರಾಣ ಹೇಳ್ತೇವೆ. ಬಹಳ ಮಜಾ ಇರ್ತದ್ರಿ, ಬಹಳ ಚೆನ್ನಾಗಿ ದೇವಸ್ಥಾನಗಳ ಗುಡಿಗುಂಡಾರಗಳನ್ನ ಕಟ್ಟಬಾರ್ದು ಅಂತ ಹೇಳ್ತೀವಿ, ಆದ್ರೆ ದೇವಸ್ಥಾನ ಕಟ್ಟಾಗ ಕಳಸ ಇಡಕ್ ಹೋಗ್ತೀವಿ ಸ್ವಾಮಿ. ಮೊದಲು ನಾವು ಮಠಾಧೀಶರ ಆತ್ಮಲೋಕನ ಮಾಡ್ಕೊಳ್ಬೇಕು, ನಾವು ನಡೀತಿರ್ತಕ್ಕಂಥ ದಾರಿ ಸರಿದೆಯೋ ಇಲ್ಲವೋ. ಈ ವ್ಯವಸ್ಥೆಯನ್ನ ನಾವು ಯಾವಾಗ ನೋಡ್ತೇವೆ, ಯಾವಾಗ ಈ ವ್ಯವಸ್ಥೆಯನ್ನ ಕಾಣ್ತೇವೆ, ಆವಾಗ ಮಾತ್ರ ಈ ಧರ್ಮ ಉಳಿತದೆ. ನಾನು ಯಾರ ಮೇಲೂ ಸಹ ಚಿಂತನೆಗಳನ್ನ ಇಟ್ಟಿದ್ದೇನೆ ಹೊರತು ಯಾರ ಮೇಲೆ ನನ್ನ ಆಕ್ರೋಶದ ಮಾತಲ್ಲ. ಯಾಕೆಂತಂದ್ರೆ ಈ ಧರ್ಮ ಉಳಿಬೇಕು ಅಂತಿದ್ರೆ ಗರ್ಭಗುಡಿ ಸಂಸ್ಕೃತಿಯಿಂದ ಹೊರಗೆ ಬರಬೇಕು, ವೈದಿಕ ಸಂಸ್ಕೃತಿಯಿಂದ ಹೊರಗೆ ಬರಬೇಕು, ತುಳಸಿ ಪೂಜೆಯಿಂದ ಹೊರಗೆ ಬರಬೇಕು. ಇತ್ತೀಚೆಗೆ ಲಿಂಗಾಯತ ಮಠಗಳನ್ನ ಉದ್ಘಾಟನೆ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಮಠಾಧೀಶರು ಮಠಗಳಿಗೆ ಹೋಮ ಹವನಗಳನ್ನ ಮಾಡಿ ಉದ್ಘಾಟನೆ ಮಾಡಿಬಿಟ್ರು. ನೋಡಿದ್ದೇವೆ ನಾವು, ಹೋಮ ಹವನಗಳನ್ನ ಮಾಡಿಬಿಟ್ರು. ಎಷ್ಟು ಮಠಗಳು ಉದ್ಘಾಟನೆ ಅಂತ ನನಗೆ ಗೊತ್ತಿದೆ. ಹೋಮಗಳನ್ನು ಮಾಡ್ತಾರೆ, ನವಗ್ರಹಗಳ ಪೂಜನೆಗಳನ್ನು ಮಾಡ್ತಾರೆ, ರುದ್ರಾಭಿಷೇಕಗಳನ್ನು ಮಾಡ್ತಾರೆ.
ಅದಕ್ಕೆ ಬಸವಣ್ಣರು ಹೇಳ್ತಾರೆ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬಡೆ, ಬೇಲಿ ಕೈಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕೊಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಳುವಡೆ, ನಾರಿಗೆ ದೂರಲಿ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ದಯಮಾಡಿ ನಾವು ವಿನಂತಿಸ್ಕೊಳ್ಬೇಕು. ನಾನು ಮಠಾಧೀಶರ ವಿರುದ್ಧ ಮಾತನಾಡಿಲ್ಲ. ಏನಾದರೂ ಮಠಗಳು ಉಳಿಬೇಕು ಅಂತಿದ್ರೆ ಮಠಾಧೀಶರು ನಾವು ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಬೇಕು. ಆವಾಗಲೇ ಮಾತ್ರ ಈ ಧರ್ಮ ಉಳಿತದೆ. ಇಲ್ಲ ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿ ಅಂತ ಹೇಳಿದ್ರೆ ಅದು ಕೆಲಸ ಆಗೋದಿಲ್ಲ. ಯಾರ ಜೊತೆ ಹೊಂದಾಣಿಕೆ ಇಲ್ಲ. ಬಸವಣ್ಣನವರು ಕಟ್ಟಿರ್ತಕ್ಕಂಥ ಧರ್ಮ ಬಹಳ ಚೆನ್ನಾಗಿ ಉಳಿಬೇಕು ಅಂತಂದ್ರೆ ಇವತ್ತು ಇಷ್ಟಲಿಂಗದ ಪೂಜೆ ಇರಬೇಕು, ಮನೆಗಳಲ್ಲಿ ವಚನ ಅಭ್ಯಾಸ ಇರಬೇಕು, ಮನೆಗಳಲ್ಲಿ ಅನುಭವಗಳು ನಡಿಬೇಕು, ಪ್ರತಿಯೊಬ್ಬರಿಗೆ ಶಿವಯೋಗದ ಸಾಧನೆಯ ಬಂದು ನಿಲ್ಲಬೇಕು. ಒಳ್ಳೆಯ ಆಚಾರ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಈ ಧರ್ಮ ಇನ್ನೂ ಈ ಸಮಾಜದಲ್ಲಿ ಉಳಿಬೇಕು ಅಂತಿದ್ರೆ ನಮ್ಮ ಶರತ್ಚಂದ್ರ ಸ್ವಾಮಿಗಳವರು ಮಾತನಾಡಿರ್ತಕ್ಕಂಥ ಶೈವ ಪರಂಪರೆಗಳನ್ನು ಗುರುತಿಸಿಕೊಂಡು ಬಂದು ಕೊನೆಗೆ ಕಾಳಮುಖ ಶೈವ ಪರಂಪರೆಯವರು ಈ ಧರ್ಮವನ್ನು ಸ್ವೀಕರಿಸಿದ್ರು. ಸ್ವೀಕರಿಸಿದ ಮೇಲೆ ಏನು ಮಾಡಿದ್ರು ಅಂದ್ರೆ, ಅವರು ಈ ಧರ್ಮವನ್ನು ಸ್ವೀಕರಿಸಿಕೊಳ್ಳೋದ್ರ ಜೊತೆಗೆ ಹಳೆ ಕಸವನ್ನು ತೆಗೆದುಕೊಂಡು ಇದ್ರೊಳಗಡೆ ಇಟ್ಟುಕೊಂಡು ಬಂದ್ರು. ಆ ಹಳೆ ಕಸಗಳನ್ನು ತೆಗೆದ್ರೆ ಇದು ಹೊಸ ಧರ್ಮವಾಗಿ ಉಳಿತಿದೆ ಅನ್ನತಕ್ಕಂಥ ಸಂದೇಶವನ್ನ ಅವರ ಭಾಷಣದಲ್ಲಿ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಇದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೇನೆ. ಬೇವನ ಗುಡ್ಡದ ಹೆಣ್ಣುಮಗಳು ಸಕ್ಕರೆ ಗುಡ್ಡದವ್ರ ಜೊತೆ ಬೀಗ್ತನ ಮಾಡಿತ್ತು. ಸಕ್ಕರೆ ಗುಡ್ಡದ ಜೊತೆಯಲ್ಲಿ ಬೀಗ್ತನ ಮಾಡಿದ ಮೇಲೆ ಒಂದ್ ದಿವಸ ಬೇ ಸಕ್ಕರೆ ಗುಡ್ಡದವ್ರು ಬೇವಿನ ಗುಡ್ಡದ ಸೊಸೆನ ಕೇಳಿದ್ರಂತೆ, ಹೆಂಗೈತೆ ನಮ್ಮ ಅಂತೇನ ಅಂತ. ಏ ಬಾಳ ಚಲೋ ಅದ, ಆದ್ರೆ ಸ್ವಲ್ಪ ಕೈ ಐತೆ ಅಂದ್ಲ. ಯಾಕಂತ ಕೇಳಿದ್ರೆ, ಏ ಬಾಳ ಕೈ ಐತೆ, ಸಕ್ಕರೆ ಗುಡ್ಡದ ಮನೆ ಬೀಗ್ತಾನೆ ಹೆಂಗ ನಿನ್ನ ಕೈ ಆಗ್ತಂದ್ರೆ, ಬರುವಾಗಲೇ ಒಂದು ಬೇವಿನ ಕಡ್ಡಿ ಬಾಯಿಗೆ ಇಟ್ಕೊಂಡು ಬಂದಿದ್ಲಂತೆ. ಆ ಬೇವಿನ ಕಡ್ಡಿ ತೆಗೆದ್ರೆ ಮಾತ್ರ ಇದು ಸಕ್ಕರೆ ಗುಡ್ಡ ಆಗ್ತದೆ. ಹಾಗೆ ಶರತ್ಚಂದ್ರ ಸ್ವಾಮಿಗಳು ಬಹಳ ಚೆನ್ನಾಗಿ ಮಾತನಾಡಿದರೆ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರೊಂದಿಗೆ ನೀವೆಲ್ಲರೂ ಅವ್ರನ್ನ ಗೌರವಿಸಬೇಕು ಅನ್ನೋ. ಎರಡನೇವರು ನಮ್ಮ ಉತ್ತರ ಕರ್ನಾಟಕದ ಜ್ಞಾನಿಗಳು ಬೆಳವಿ ದೇವರು, ಬಹಳ ಚೆನ್ನಾಗಿ ಮಾತನಾಡಿದ್ರು ಅವರು. ಅವ್ರು ಮಾತನಾಡುವಾಗ ಯಡಿಯೂರು ಸಿದ್ಧಲಿಂಗೇಶ್ವರರು ಈ ಮಠದ ಪರಂಪರೆಯನ್ನ ವಿಸ್ತರಿಸಿದ್ರು ಅನ್ನತಕ್ಕಂಥ ಮಾತನ್ನು ಹೇಳಿದ್ರು. ನೂರೊಂದು ಜನ ವಿರಕ್ತರನ್ನ ಇಟ್ಟುಕೊಂಡು ಯಡಿಯೂರು ತೋಂಟದ ಸಿದ್ಧಲಿಂಗೇಶ್ವರರನ್ನ ಕುರಿತು ಅವರು ಚಿಂತನೆ ಮಾಡಿದ್ರು. ಅನೇಕ ರೀತಿಯ ಚಿಂತನೆಗಳನ್ನು ಒಳಗೊಂಡು ಅವರು ಮಾತನಾಡಿದ್ರು. ಅವರಲ್ಲಿಯೂ ಸಹ ಬಹಳ ಅತಿ ಅದ್ಭುತವಾದಂತಹ ಸತ್ಯದ ಮಾತುಗಳಿದೆ. ಅದ್ಯಾಕೋ ಇವತ್ತು ಅಷ್ಟು ಒಳಗೆ ಬೀಳಲಿಲ್ಲ, ಅದು ಟೈಮ್ ಸಿಕ್ಲಿಲ್ಲ ಅಂತ ಅನ್ನಕ. ಆದರೂ ಅವರು ಬಹಳ ಒಳ್ಳೆ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಅವರ ವಿಚಾರಧಾರೆಗಳನ್ನು ನೀವು ಕೇಳಿದಿರಿ. ಇತಿಹಾಸದ ಪ್ರಜ್ಞೆಗಳನ್ನ ಸ್ವಾಮೀಜಿಯವರು ಬಿಚ್ಚಿಟ್ಟಿದ್ದಾರೆ. ನಮಗೆ ಇತಿಹಾಸದ ಪ್ರಜ್ಞೆಯೂ ಇರಬೇಕು. ಶರತ್ಚಂದ್ರ ಸ್ವಾಮಿಗಳು ಅಂಬೇಡ್ಕರ್ ಅವರು ಹೇಳಿದ ಮಾತನ್ನ ಉಲ್ಲೇಖ ಮಾಡಿದ್ರು. ಹಾಗಾಗಿ ಇತಿಹಾಸದ ಪ್ರಜ್ಞೆಯನ್ನು ಇಟ್ಟುಕೊಂಡು ಅವರು ಮಾತನಾಡಿದರೆ ಅವ್ರಿಗೂ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರೊಂದಿಗೆ ನೀವು ಗೌರವಿಸಬೇಕನ್ನೋ.
ನಮ್ಮ ಮುಡುಗೊಂಡದ ಶ್ರೀಗಳವರು ಅನೇಕ ರೀತಿಯ ವಿಚಾರಧಾರೆಗಳನ್ನು ಅವರು ಪ್ರತಿಪಾದನೆ ಮಾಡಿದ್ರು. ಮೈಸೂರು ಭಾಗದವರು ಇಬ್ಬರು, ಉತ್ತರ ಕರ್ನಾಟಕದವರು ಇಬ್ಬರು, ಹಳೆ ಮೈಸೂರು ಭಾಗದವರು ಇಬ್ಬರು, ಉತ್ತರ ಕರ್ನಾಟಕದವರು ಇಬ್ಬರು. ಹಳೆ ಮೈಸೂರು ಭಾಗದಲ್ಲಿ ಹಳೇ ಶೈವ ಪರಂಪರೆ ಹೆಚ್ಚಿರುವುದರಿಂದ ಅವರಿಬ್ಬರು ಬಹಳ ಚೆನ್ನಾಗಿ ಮಾತನಾಡಿದ್ರು. ಮುಡುಗುಂಡದ ಶ್ರೀಗಳವರು, ಅವರಿಗೂ ಸಹ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದನ್ನು ಅವರನ್ನ ಗೌರವಿಸಬೇಕು. ನಮ್ಮ ಹಂದಿಗುಂದದ ಶ್ರೀಗಳವರು ಬಹಳ ಅತಿ ಅದ್ಭುತವಾದ ಮಾತನ್ನ ಹೇಳಿದ್ರು. ಜಯದೇವ ಜಗದ್ಗುರುಗಳನ್ನ ಕುರಿತು ಮಾತನಾಡುವಾಗ ಕೆಲವು ವಿಚಾರಧಾರೆಗಳನ್ನು ಅವರು ಮಂಡನೆ ಮಾಡಿದ್ರು. ಒಂದು ತಿಳಿದುಕೊಳ್ಳಿ, ಕರ್ನಾಟಕವನ್ನು ಬಿಟ್ಟು ಬೇರೆ ರಾಜ್ಯಗಳನ್ನು ನೋಡಿದ್ರೆ ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಧಾರ್ಮಿಕ ಮುಖಂಡರು ಭಕ್ತಿ, ಜ್ಞಾನ, ಮೂಢನಂಬಿಕೆಯನ್ನು ಬೆಳೆಸಿದ್ರು. ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತರು ಬಸವಾದಿ ಪ್ರಮಥರ ಕಾಯಕ ದಾಸೋಹದ ತತ್ವದ ಮೇಲೆ ಮನುಷ್ಯರೇ ದೇವರು ಅನ್ನತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಬೆಳೆಸಿದ್ದಾರೆ ಅನ್ನತಕ್ಕಂಥ ಮಾತನ್ನು ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿ ಜಯದೇವ ಜಗದ್ಗುರುಗಳ ವಿಚಾರಗಳನ್ನು ಮಂಡನೆ ಮಾಡಿದ್ರು. ಅಂತ ಪೂಜ್ಯರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಿದರೆ ಅವರನ್ನು ಗೌರವಿಸೋಣ ಅನ್ನತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಂದು ಮಾತನ್ನು ಹೇಳ್ತೀನಿ. ನೀವೆಲ್ಲರೂ ಸಹ ಒಂದು ತೀರ್ಮಾನ ಮಾಡ್ಕೊಂಡು ಹೋಗ್ರಿ. ನಿಮಗೆ ಬೇಕಾದಷ್ಟು ಜನ ಗುರುಗಳಿರ್ಬೋದು, ಅವರೆಲ್ಲರೂ ಸಹ ನಿಮಗೆ ಜ್ಞಾನ ಕೊಟ್ಟಂತಹ ಗುರುಗಳು. ಆದ್ರೆ ನೀವು ಎಲ್ಲೇ ಹೋಗ್ರಿ, ನಿಮ್ಮ ಗುರುಗಳು ಯಾರು ಅಂತ ಹೇಳಿದ್ರೆ ಬಸವಣ್ಣನವರೇ ನಮ್ಮ ಧರ್ಮ ಗುರು ಅನ್ನತಕ್ಕಂಥದನ್ನ ನೀವು ಹೇಳಬೇಕನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಸವಣ್ಣನವರನ್ನ ಬಿಟ್ಟು ನಮಗೆ ಗುರು ಇಲ್ಲ ಅನ್ನತಕ್ಕಂಥದ್ದು ತೀರ್ಮಾನ ಮಾಡ್ಕೊಳ್ಬೇಕು. ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ ಅನ್ನತಕ್ಕಂಥದನ್ನ ತೀರ್ಮಾನ ಮಾಡ್ಕೊಳ್ಬೇಕು. ಕೊರಳಲ್ಲಿ ಇಷ್ಟಲಿಂಗ ಇರಬೇಕು. ನಾನು ಲಿಂಗಾಯತ ಅನ್ನತಕ್ಕಂಥದಕ್ಕೆ ಅಭಿಮಾನ ಇರಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನಾವು ಲಿಂಗಾಯತರು ರಾಷ್ಟ್ರವನ್ನು ಸಂರಕ್ಷಣೆ ಮಾಡ್ತೇವೆ, ರಾಷ್ಟ್ರವನ್ನು ಉಳಿಸ್ತೇವೆ. ಕೇವಲ ಗುಡಿಗುಂಡಾರದಿಂದ, ಈ ದೇವಸ್ಥಾನಗಳಿಂದ ಈ ರಾಷ್ಟ್ರ ಉಳಿಯುವುದಿಲ್ಲ, ಮನುಷ್ಯತ್ವದಿಂದ ಉಳಿತದೆ ಅನ್ನತಕ್ಕಂಥ ಬಸವಣ್ಣನವರ ಧರ್ಮದಿಂದ ಮಾತ್ರ ಉಳಿತದೆ ಅನ್ನತಕ್ಕಂಥದನ್ನ ಹೇಳುವ ಪ್ರಯತ್ನವನ್ನು ನೀವೆಲ್ಲರೂ ಮಾಡಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ತಮ್ಮೆಲ್ಲರಿಗೆ ವಂದಿಸಿ, ಇದು ಚಿಂತನಾ ಸಭೆ, ನಮ್ಮ ನಮ್ಮ ಚಿಂತನೆಗಳನ್ನು ಹೇಳಿದ್ದೇವೆ. ನೀವು ಚಿಂತನೆಯಾಗಿ ತಗೊಳ್ಬೇಕೇ ಹೊರತು ಘರ್ಷಣೆಯಾಗಿ ತಗೊಳ್ಳಬಾರದು ಅನ್ನತಕ್ಕಂಥ ಮಾತನ್ನ ಮತ್ತೊಮ್ಮೆ ನಿಮಗೆಲ್ಲರಿಗೆ ತಿಳಿಸ್ತಾ, ಪೂಜ್ಯರಿಗೆ ವಂದಿಸಿ, ಇತಿಹಾಸವನ್ನ ಎಡೆ ಮಾಡಿರ್ತಕ್ಕಂಥವರಿಗೆ ವಂದಿಸಿ, ಮತ್ತೆ ಬಸವಣ್ಣನವರು ಬಹಳ ಮುಖ್ಯವಾಗಿ ದಯಾ, ಯಾವುದೇ ಪ್ರಾಣಿ ಪಶು ಪಕ್ಷಿಗಳು ಪರಿಸರವನ್ನು ಹಾಳು ಮಾಡಬಾರದು ಅನ್ನತಕ್ಕಂಥ ಧರ್ಮವನ್ನ ಕೊಟ್ಟವರು. ಅದಕ್ಕಾಗಿ ದಯೆ ಇರಲಿ, ಪ್ರಾಣಿ ಹಿಂಸೆ ಆಗಬಾರದು ಅನ್ನುವಂತಹ ಒಂದು ದೊಡ್ಡ ಧರ್ಮ ಇದು ಅನ್ನತಕ್ಕಂಥದ್ದು ನಾವು ಗಮನದಲ್ಲಿ ಇಟ್ಕೊಳ್ಬೇಕನ್ನತಕ್ಕಂಥ ಮಾತನಾಡಿ, ಅಂದಿನಿಂದ ಇಂದಿನವರೆಗೂ ವೈದಿಕರ ಕಾಟ ಇದೆ, ಅದೇನು ಎರಡು ಪ್ರಶ್ನೆ ಇಲ್ಲ. ಅವತ್ತೂ ಬಸವಣ್ಣನವರನ್ನ ಕಲ್ಯಾಣದಿಂದ ಓಡಿಸಿದವರು ಇದೇ ವೈದಿಕರು. ಇವತ್ತು ಇಂತಹ ಧರ್ಮಕ್ಕೆ ಆತಂಕವನ್ನು ಉಂಟು ಮಾಡ್ತಿರುವವರು ಇದೇ ವೈದಿಕರು. ಇವರ ವಿರುದ್ಧ ನಮ್ಮ ಹೋರಾಟ ಬೇಡ. ಸಣ್ಣ ಗೆರೆ ಪಕ್ಕದಲ್ಲಿ ದೊಡ್ಡ ಗೆರೆ ಎಳೆಯೋಣ, ಝೀರೋ ಕ್ಯಾಂಡಲ್ ಪಕ್ಕದಲ್ಲಿ ತೌಸಂಡ್ ಕ್ಯಾಂಡಲ್ ಬಲ್ಬ್ ಹಾಕೋಣ ಅನ್ನತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು. ಲಿಂಗಾಯತ ಧರ್ಮದೊಳಗಡೆ ಮೂರು ಪೂಜೆಗಳಿಗೆ ಗೌರವ ಇದೆ ನಮ್ಮಲ್ಲಿ. ದೇವ ಪೂಜೆ, ಪಿತೃಪೂಜೆ, ಭೂತ ಪೂಜೆಗಳು ಅಂತಿದೆ. ಗುರುಪೂಜೆ, ಲಿಂಗ ಪೂಜೆ, ಜಂಗಮ ಪೂಜೆ ಅಂತಿದೆ. ಇದನ್ನ ಸ್ಪಷ್ಟೀಕರಣ ಮಾಡ್ಕೊಳ್ಳಿ. ನಮಗೆ ಗದ್ದಿಗೆಗಳು ಇತಿಹಾಸದ ಸ್ಮಾರಕಗಳನ್ನು ಗುರುತಿಸಿ ಹೇಳುವಂತ ಶಕ್ತಿ ಇರ್ತಕ್ಕಂಥ. ಬಸವಣ್ಣನವರ ಒಂದು ಐಕ್ಯ ಮಂಟಪ ಇಲ್ಲದೆ ಹೋಗಿದ್ರೆ ನಮಗೆ ಇಲ್ಲಿಯವರೆಗೆ ಒಂದು ಸಾವಿರ ವರ್ಷದ ಇತಿಹಾಸ ಐಕ್ಯ ಮಂಟಪ ನಮ್ಮನ್ನು ಇವತ್ತು ಕಟ್ಟಿದೆ ಅನ್ನತಕ್ಕಂಥದನ್ನು ಗಮನ ಇಡಬೇಕು. ಪುನಃ ಉಳಿವಿ ಕ್ಷೇತ್ರ ಉಳಿದಿದೆ ಅನ್ನೋದಾದ್ರೆ ಚೆನ್ನಬಸವಣ್ಣನವರ ಗದ್ದಿಗೆ ಇತ್ತು ಅನ್ನತಕ್ಕಂಥದ್ದನ್ನು ತಿಳಿದುಕೊಂಡು ನಮಗೆ ಇತಿಹಾಸ ಇದೆ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕು. ಸಿದ್ದರಾಮೇಶ್ವರರು ಸೊಲ್ಲಾಪುರದಿಂದ ಬಂದು ಪುನಃ ಅನುಭವ ಮಂಟಪದಿಂದ ಸೊಲ್ಲಾಪುರಕ್ಕೆ ಹೋಗಿ ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರ ಗದ್ದಿಗೆ ಇರುವುದರಿಂದ ಇತಿಹಾಸವನ್ನು ಗುರುತಿಸುವುದಕ್ಕೆ ನಮಗೆ ಸತ್ಯ ಇದೆ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕು. ಸಿದ್ದರಾಮೇಶ್ವರರು ತಿರುಗಾಡಿರ್ತಕ್ಕಂಥ ಅರಸೀಕೆರೆ, ತಿಪಟೂರು ಭಾಗದಲ್ಲಿ ಸುಮಾರು ಹನ್ನೆರಡು ಗದ್ದಿಗೆಗಳು ಇರುವುದರಿಂದ ಈ ಗದ್ದಿಗೆಗಳ ಮುಖಾಂತರ ಇಡೀ ಈ ಲಿಂಗಾಯತ ಧರ್ಮದ ಇತಿಹಾಸಗಳನ್ನು ಸ್ಮಾರಕಗಳಾಗಿ ನಾವು ಗುರುತಿಸಿಕೊಳ್ಬೇಕು. ಪೂಜೆ ಅನ್ನತಕ್ಕಂಥದ್ದು ವೈದಿಕತೆಯ ಪೂಜೆಯಿಂದ ಬಂದು ಅದು ಆಡಂಬರ ಆಗಿರೋದ್ರಿಂದ ಆ ಗದ್ದಿಗೆಗಳಲ್ಲಿ ಇನ್ಮೇಲೆ ಭಕ್ತರು ಬಂದು ವಚನ ಪಠಣಗಳನ್ನು ಮಾಡುವುದರ ಮುಖಾಂತರ ಇದನ್ನು ಪರಿವರ್ತಿಸಿಕೊಳ್ಳಬೇಕೇ ಹೊರತು ಗದ್ದಿಗೆಯ ವ್ಯವಸ್ಥೆಯನ್ನು ನಾವು ಧಿಕ್ಕರಿಸಲಿಕ್ಕಾಗೋದಿಲ್ಲ. ಗದ್ದಿಗೆ ಇತಿಹಾಸದ ಸಂಸ್ಕೃತಿ ಪರಂಪರೆಯ ಕುರುಹುಗಳು, ಆ ಕುರುಹುಗಳನ್ನು ಉಳಿಸಿಕೊಂಡ್ರೆ ಮಾತ್ರ ನಮಗೆ ಇತಿಹಾಸದ ಒಳಗಡೆ ಅದನ್ನೆಲ್ಲವನ್ನು ನೋಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಗಮನಿಸಬೇಕು. ಇವತ್ತಿನ ಒಂದು ಪರುಷಕಟ್ಟೆ, ಆ ಪರುಷಕಟ್ಟೆ ಇರುವುದರಿಂದ ಬಸವಣ್ಣನವರಲ್ಲಿ ಕುಳಿತಿದ್ದರು ಅನ್ನತಕ್ಕಂಥದ್ದು ನಮಗೆ ಅಭಿಮಾನ ಮತ್ತು ತತ್ವದ ಸಿದ್ಧಾಂತ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕಾಗಿದೆ. ಇಲ್ಲಿ ವೈದಿಕತೆಯ ಪೂಜೆ ಇದೆ, ಆಡಂಬರ ಇದೆ. ಇದನ್ನ ನಾವು ಯಾವ ರೀತಿಯಲ್ಲಿ ತೆಗಿಬೇಕು, ಅಲ್ಲಿ ಏನು ಪಠಣ ಮಾಡಬೇಕು. ಇವಾಗ ನೋಡಿ, ಡಾಕ್ಟರ್ ಇಳಕಲ್ ಮಹಾಂತ ಸ್ವಾಮಿಗಳು ವಿಜಯ ಮಹಾಂತೇಶ್ವರ ಗದ್ದಿಗೆಯ ಪೂಜೆಯ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ರುದ್ರಾಭಿಷೇಕವನ್ನು ತೆಗೆದು ಅವರು ಪ್ರತಿದಿನ ಅಲಂಕಾರವನ್ನ ಮಾಡಿ ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದಂ, ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿಂದ ಶರಣೆಂದರೆ ಸಾಲದೆ ಅನ್ನತಕ್ಕಂಥ ವ್ಯವಸ್ಥೆಯನ್ನು ಇಟ್ಟುಕೊಂಡು ಇವತ್ತು ಬಂದಿರತಕ್ಕಂಥದ್ದು ಅಲ್ಲಿ ವಚನ ಪಠಣ ಬಂದಿದೆ. ಆದರೆ ಗದ್ದಿಗೆಯ ಪೂಜೆಯ ವೈಭವೀಕರಣ ಆಗಬಾರದು, ಗದ್ದಿಗೆ ಪೂಜೆಯ ವೈದಿಕತೆಯಿಂದ ಕೂಡಿರಬಾರದು. ಅದು ನಮ್ಮ ಇತಿಹಾಸದ ಪರಂಪರೆಯ ಕುರುಹುಗಳು, ಅದನ್ನು ಉಳಿಸಿಕೊಳ್ಳಬೇಕು, ಅದು ವ್ಯಾಪಾರೀಕರಣ ಆಗಬಾರದು ಅನ್ನೋದು ನಮ್ಮೆಲ್ಲರ ಮನೋಭಾವನೆ ಇರಬೇಕನ್ನತಕ್ಕಂಥದ್ದನ್ನು ಕಾಣಬೇಕು. ಒಕ್ಕೂಟದ ಮುಖಾಂತರ ಒಂದು ತಿಳಿದುಕೊಳ್ಳಿ, ನಾಲ್ಕು ಪರಂಪರೆ ನಮ್ಮಲ್ಲಿ. ಒಂದು ಶಿವಯೋಗ ಪರಂಪರೆ ಅಂತಿತ್ತು. ಶಿವಯೋಗದ ಪರಂಪರೆಯಲ್ಲಿ ಬಹಳ ಚೆನ್ನಾಗಿ ಬಸವ ತತ್ವದ ಪರಂಪರೆ ನಡೆದಿದೆ.
ಮೊದಲನೆಯದು, ಅನುಭಾವ ಮಂಟಪದಲ್ಲಿ ಸ್ಥಾಪನೆಯಾದಂತಹ ಧರ್ಮಕ್ಕೆ ಮೊಟ್ಟ ಮೊದಲನೆಯ ಶೂನ್ಯ ಪೀಠಾಧೀಶರ ಪರಂಪರೆ. ಅದು ನಿರಂಜನ ಪರಂಪರೆ, ಅದು ಬಯಲು ಪರಂಪರೆ. ಆ ಬಯಲು ಪರಂಪರೆಯ ಕ್ರಾಂತಿಯ ನಂತರ ಬಂದಂತ ಬಹಳ ದೊಡ್ಡ ಪರಂಪರೆ ಶಿವಯೋಗಿ ಪರಂಪರೆ. ಈ ಶಿವಯೋಗಿ ಪರಂಪರೆ ಎಲ್ಲಿಯವರೆಗೆ ಚೆನ್ನಾಗಿತ್ತು ಅಂದ್ರೆ ಅಥಣಿಯ ಶಿವಯೋಗಿಗಳವರೆಗೂ ಬಹಳ ಚೆನ್ನಾಗಿತ್ತು ಈ ಪರಂಪರೆ. ಈ ಶಿವಯೋಗ ಪರಂಪರೆ ಒಳಗಡೆ ಮಠಾಧೀಶರು ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಮೃತ್ಯುಂಜಯ ಅಪ್ಪುಗಳು, ಶಿವಯೋಗಿ ಮುರುಘಾಮಠದ ಶಿವಗಳು, ಅಥಣಿಯ ಶಿವಯೋಗಿಗಳು, ಮೃತ್ಯುಂಜಯ ಅಪ್ಪುಗಳು, ಇವರೆಲ್ಲರೂ ತಾತ್ವಿಕ ನೆಲೆಗಟ್ಟಿನ ಮೇಲೆ ಪರಂಪರೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚೆಗೆ ಮಠಾಧಿ ಪರಂಪರೆ, ಮಠಾಧಿಪತಿ ಪತಿಗಳ ಪರಂಪರೆ, ಶಿವಯೋಗಿ ಪರಂಪರೆಗಳು ಬೇರೆ, ಮಠಾಧಿಪತಿಗಳ ಪರಂಪರೆ ಬೇರೆ. ಏ ಮೈಕ್ ಆಫ್ ಮಾಡ್ರಪ್ಪ. ಮಠಾಧಿಪತಿಗಳ ಪರಂಪರೆ ಒಳಗಡೆ ಶಿಕ್ಷಣ ಮತ್ತು ಆಧುನಿಕತೆಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಪ್ರಜಾಪ್ರಭುತ್ವ ಬಂದ ನಂತರ, ಸ್ವಾತಂತ್ರ್ಯ ಬಂದ ನಂತರ ಶಿಕ್ಷಣದ ಕೊರತೆ ಇದರಿಂದ, ದಾಸೋಹದ ಕೊರತೆ ಇರುವುದರಿಂದ ನಮ್ಮ ಲಿಂಗಾಯತ ಹಿರಿಯ ದೇಸಾಯಿಗಳು, ಆಟಾಳ್ ರುದ್ರಗೌಡರು ಇಂಥವರೆಲ್ಲರೂ ಸೇರಿ ಮಠಾಧಿಪತಿಗಳ ಮನಸ್ಸು ಒಲಿಸಿ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಎಲ್ಲರಿಗೂ ಶಿಕ್ಷಣ ಕೊಟ್ಟ ನಂತರ ನೀವು ಮಾತನಾಡುವಾಗ ಗಮನಿಸಿರ್ಬೋದು, ಬೆಳವಿ ದೇವರ ಮಾತಿನ ಶಬ್ದದೊಳಗಡೆ ನಮ್ಮ ಮಠಗಳು ಶಿಕ್ಷಣ ಮತ್ತು ದಾಸೋಹದ ಕಡೆಗೆ ಹೋಯಿತು, ತತ್ವದ ಕಡೆಗೆ ಸೋಲ್ತು ಅನ್ನತಕ್ಕಂಥ ಮಾತನ್ನು ಹೇಳಿದ್ರು. ಈ ತತ್ವದ ಕಡೆಗೆ ಸೋತಿರುವುದರಿಂದಲೇ ಇವತ್ತು ಮಠಾಧೀಶರ ಒಕ್ಕೂಟ, ಮಠಾಧಿಪತಿಗಳೆಲ್ಲರೂ ಸೇರಿ ಪುನಃ ಈ ಧರ್ಮವನ್ನು ಬೆಳೆಸಬೇಕನ್ನತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ ಆಗಿದೆ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದು ಎರಡನೆಯದು. ಮೂರನೆಯದು ಏನಪ್ಪಾ? ಆ ಪಾದ ಪೂಜೆ.
ಇಲ್ಲ ಇಲ್ಲ, ಪಾದ ಪೂಜೆ ಅಲ್ಲ.
ಈಗ ಪಾದ ಪೂಜೆಯನ್ನು ಕುರಿತು ಮಾತನಾಡ್ತೇವೆ. ಒಂದು ಚರ್ಚೆಯ ತಂಡ ಇದೆ. ಆ ಚರ್ಚೆಯ ತಂಡದ ಸ್ವಾಮಿಗಳಾದರೂ ಅದಕ್ಕೆ ವಿಚಾರವನ್ನ ಮಂಡಿಸ್ತಾರೆ. ಕೋರಣೇಶ್ವರ ಶ್ರೀಗಳು ಇದನ್ನು ಕುರಿತು ಹೇಳ್ತಾರೆ. ಅದನ್ನು ವಿಚಾರವನ್ನು ಅವರಿಂದ ಕೇಳಿ.
ಗಮನಿಸಬೇಕು. ನಮ್ಮ ನಮ್ಮ ಗುರುಗಳು ನಮ್ಗೆ ಎಷ್ಟೇ ಪೂಜ್ಯರಿದ್ದರೂ ನಮ್ಮೆಲ್ಲರ ಗುರುವಿನ ಗುರು ಪರಮ ಗುರು ಬಸವಣ್ಣನವರು ನಮ್ಗೆಲ್ಲಕ್ಕಿಂತ ಹೆಚ್ಚಿನ ಪೂಜ್ಯರು. ಇದನ್ನ ನಾವೆಲ್ಲಾ ಮಠಾಧಿಪತಿಗಳ ಒಕ್ಕೂಟದಲ್ಲಿ ನಾವು ಧರ್ಮಗುರು ಬಸವಣ್ಣ ವಚನ ಸಾಹಿತ್ಯನೇ ಧರ್ಮ ಗ್ರಂಥ ಅಂತ ನಿರ್ಣಯ ತೆಗೆದುಕೊಂಡು ಮಾಡಿದೀವಿ. ಈ ನೀವು ಕೆಲವಂತಹ ಕೆಲವು ಪ್ರಶ್ನೆಗಳು ನಾವು ಮಠಾಧಿಪತಿಗಳ ಗಮನ ಕೊಟ್ಟು ಕೇಳಬೇಕು. ಅಲ್ಲಿನವರು ಅಲ್ಲಿ ಚರ್ಚೆ ಮಾಡಬಾರ್ದು, ನೀವು ಸ್ವಲ್ಪ ಗಮನ ಕೊಟ್ಟು ಕೇಳಿ. ಯಾವುದೇ ಆಗಲಿ ಇವು ಇಂಥ ಬೃಹತ್ ಸಭೆಯಲ್ಲಿ ಚರ್ಚೆ ಆಗುವುದಕ್ಕಿಂತ ನಾವು ಆಯ್ದ ಕೆಲವೊಂದ ಮುಖ್ಯ ಮುಖ್ಯರನ್ನ ನಿಮ್ ನಿಮ್ಮ ಏನ್ ಮುಖಂಡರಿದ್ರಿ ಅಂಥವ್ರನ್ನ ಕರ್ಕೊಂಡು ಒಂದು ಶಿಬಿರ ಮಾಡಿ ಅದರಲ್ಲಿ ಚರ್ಚೆ ಮಾಡಿದ್ರ ಅದು ಬಹಳ ಸೂಕ್ತ ಆಗ್ತದೆ. ಒಂದ್ ವೇಳೆ ಇದನ್ನ ನಾನು ಸ್ಪಷ್ಟೀಕರಣ ಕೊಡ್ಲಿಕ್ಕಾಗಿ ಇಲ್ಲಿ ಬಂದಿದ್ದೀನಿ. ನಾವು ಮಠಾಧಿಪತಿಗಳ ಒಕ್ಕೂಟದ ಇಷ್ಟೇ ಕೆಲವೇ ತಿಂಗಳುಗಳಲ್ಲಿ ನಾವು ಒಂದು ಶಿಬಿರನ್ನ ಏರ್ಪಾಡು ಮಾಡಿ ಮಠಾಧಿಪತಿಗಳೇ ನಾವೆಲ್ಲರೂ ಸೇರ್ಕೊಂಡು ಈ ನೀವು ಕೇಳುವ ಕೆಲವು ಪ್ರಶ್ನೆಗಳನ್ನ ನಾವಲ್ಲಿ ಚರ್ಚೆ ಮಾಡಿ ನಿರ್ಣಯ ತಗೊಂಡ್ರ ಆ ನಿರ್ಣಯಗಳನ್ನ ನಾವು ಎಲ್ಲಾ ಕಡೆ ಒಂದೇ ವೇದಿಕೆ ಮೇಲೆ ಅವು ಎಲ್ಲರನ್ನ ಪರಿಪಾಲಿಸಲಿಕ್ಕೆ ಅನುಕೂಲ ಆಗ್ತದೆ. ನಮ್ಮ ನಮ್ಮೊಳಗೆ ಚರ್ಚೆ ಆಗ್ಲಾರ್ದೇ ಯಾರೋ ಒಬ್ರು ಬಂದು ಹೇಳಿದ್ರ ಅದು ಎಲ್ಲರ ಅಭಿಪ್ರಾಯ ಆಗೋದಿಲ್ಲ. ಆ ದೃಷ್ಟಿಯಿಂದ ಮಠಾಧಿಪತಿಗಳ ಒಕ್ಕೂಟದ ಎಲ್ಲಾ ಪೂಜ್ಯರನ್ನ ಒಂದು ಸಲ ಅನುಭವ ಮಂಟಪದಲ್ಲಿನೇ ಒಂದು ಗೋಷ್ಠಿ ಇಟ್ಟುಕೊಂಡು, ಒಂದು ಎರಡು ದಿವಸದ ಸಭೆ ಇಟ್ಟುಕೊಂಡು ಅಥವಾ ಒಂದು ಮೂರು ದಿವಸದ ಸಭೆ ಇಟ್ಟುಕೊಂಡು ನಾವು ಕುಲಂಕುಷವಾಗಿ ಇದರಲ್ಲಿ ಚರ್ಚೆ ಮಾಡಿ ಅದನ್ನ ನಾವು ನಿರ್ಣಯವಾಗಿ ಹೇಳ್ತೀವಿ ಅನ್ನುವ ಮಾತನ್ನ ಇಲ್ಲಿ ಹೇಳ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇನ್ನ ಸ್ವತಂತ್ರ ಧರ್ಮದ ಬಗ್ಗೆ ನಾನೊಂದು ಮಾತನ್ನ ಇಲ್ಲಿ ಹೇಳಿಕೆ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಹೇಳ್ತಾ ಇದ್ದೀನಿ. ಸ್ವತಂತ್ರ ಧರ್ಮದ ಬಗ್ಗೆ ನಾವೆಲ್ಲಾ ಬಸವಪರ ಸಂಘಟನೆದವರು ಒಂದು ನಿರ್ಣಯನ್ನ ಮಾಡಬೇಕು. ನಾವು ಎಲ್ಲರೂ ಕೇಳಿ ದಯವಿಟ್ಟು, ನಾವು ಎಲ್ಲಾ ಬಸವಪರ ಸಂಘಟನೆಯವರು ಸೇರ್ಕೊಂಡು ಒಂದು ನಿರ್ಣಯವನ್ನ ಮಾಡಬೇಕು. ಏನಂದ್ರೆ ನಮ್ಮ ನಮ್ಮ ಭಿನ್ನಾಭಿಪ್ರಾಯಗಳನ್ನ ಹೆಚ್ಚು ಕಡಿಮೆ ಇದ್ರೂ ಬದಿಗೊತ್ತಿ ನಾವು ಬಸವಣ್ಣನವರ ವಿಚಾರಧಾರೆಯನ್ನು ಒಪ್ಪಿ ಆ ಸ್ವತಂತ್ರ ಧರ್ಮದ ಗಾಂಧೀಜಿಯವರು ಸ್ವತಂತ್ರ ಸಿಗುವ ಕಾಲದಲ್ಲಿ ಒಂದು ಘೋಷಣೆ ಮಾಡ್ತಿದ್ರು, ಮೊದಲು ಸ್ವಾತಂತ್ರ್ಯ, ನಂತರ ನಮ್ಮ ನಮ್ಮ ಒಳಗಿನ ಭಿನ್ನಾಭಿಪ್ರಾಯನ ಹೋಗಲಾಡಿಸ್ಕೊಳ್ಳೋಣ, ನಾವೆಲ್ಲರೂ ಸೇರಿ ಮೊದಲು ಸ್ವಾತಂತ್ರ್ಯ ಪಡೆಯೋಣ ಅಂತ ಗಾಂಧೀಜಿಯವರು ಅನೇಕ ಸಲ ಮಾತನ್ನ ಹೇಳ್ತಿದ್ರು. ಅದೇ ರೀತಿ ನಮ್ಮ ನಮ್ಮಲ್ಲಿನ ಕೆಲವು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ನಾವು ಮೊದಲ ಸ್ವತಂತ್ರ ಮಾನ್ಯತೆಗಾಗಿ ಎಲ್ಲರೂ ಒಕ್ಕಟ್ಟಾಗಿ ಆ ಮಾನ್ಯತೆಯನ್ನು ಪಡೆಯೋಣ. ಅಲ್ಪಸಂಖ್ಯಾತರ ಮಾನ್ಯತೆ ನಮಗೆ ಸಿಕ್ತು ಅಂದ್ರ ನಮ್ಮ ಮಕ್ಕಳಿಗೆ ಭವಿಷ್ಯ, ನಮ್ಮ ಮಕ್ಕಳಿಗೆ ಹೆಚ್ಚಿನ ನೌಕರಿ, ನಮ್ಮ ಮಕ್ಕಳಿಗೆ ಹೆಚ್ಚಿನ ಲಿಂಗಾಯತ ಕೋಟದಲ್ಲಿ ಹೆಚ್ಚಿನ ಮೆಡಿಕಲ್ ಸೀಟುಗಳು, ಹೆಚ್ಚಿನ ಇಂಜಿನಿಯರಿಂಗ್ ಸೀಟ್ಗಳು, I A S ಸೀಟ್ಗಳು ಎಲ್ಲನೂ ನಮಗೆ ದೊರೀತವ. ಆ ದೃಷ್ಟಿಯಿಂದ ನಾವು ಆ ಹಿಂದುಳಿದ ವರ್ಗ ಅದು ಹೋರಾಟ ಇದು ಹೋರಾಟ ಯಾವುದೂ ಹತ್ತಂಗಿಲ್ಲ. ಎಲ್ಲದಕ್ಕಿಂತ ಹೆಚ್ಚು ಲಾಭ ಅಲ್ಪಸಂಖ್ಯಾತರ ಮಾನ್ಯತೆ ಅಂದ್ರೆ ಅರ್ಥ ಏನು? ಸ್ವತಂತ್ರ ಧರ್ಮದ ಮಾನ್ಯತೆ ಅಂದ್ರೆ ಒಂದೇ, ಅಲ್ಪಸಂಖ್ಯಾತರ ಮಾನ್ಯತೆ ಅಂದ್ರೆ ಒಂದೇ. ಆ ಅಲ್ಪಸಂಖ್ಯಾತರ ಮಾನ್ಯತೆಯನ್ನು ಸರ್ಕಾರ ನಮಗೆ ಕೊಟ್ಟಿತು ಅಂದ್ರ ನಮ್ಮ ಮಕ್ಕಳಿಗೆ ಭವಿಷ್ಯ ಬಹಳ ಉಜ್ವಲ ಆಗ್ತದ. ಆ ದೆಸೆಯಲ್ಲಿ ನಾವೆಲ್ಲ ಒಕ್ಕಟ್ಟಾಗಿ ಶಕ್ತಿ ಪ್ರದರ್ಶನ ಮಾಡಿದ್ರ ಈಗ ನಾವು ಎಲ್ಲರಿಂದ ಸ್ವತಂತ್ರ ಹೋರಾಟ ಮಲ್ಕೊಂಡಿತು ಅನ್ನುವ ಪ್ರಸಂಗದಲ್ಲಿ ಇವತ್ತಿನ ಕಾರ್ಯಕ್ರಮ ಆ ಇನ್ನೂ ಸ್ವತಂತ್ರ ಹೋರಾಟ ಜೀವಂತ ಇದೆ ಅಂತ ಮತ್ತೊಮ್ಮೆ ಇಡೀ ಕರ್ನಾಟಕಕ್ಕೆ ಒಂದು ಸಂದೇಶ ಈ ಕಾರ್ಯಕ್ರಮದಿಂದ ನಾವು ಹೇಗೆ ಉತ್ತರ ಕೊಟ್ಟಿವಿಯೋ ಅದೇ ರೀತಿಯಾಗಿ ಮುಂದಿನ ವರ್ಷ ಮತ್ತು ದಾವಣಗೆರೆನೋ ಮೈಸೂರು ಭಾಗದಲ್ಲಿನೋ ಮತ್ತು ಬೃಹತ್ ಅಧಿವೇಶನ ನಡಿಬೇಕು. ಇದು ಒಂದೇ ಒಂದೇ ವರ್ಷ ಮುಗಿಯುವಂಥದ್ದಲ್ಲ, ಮುಂದೆ ಪ್ರತಿ ವರ್ಷಕ್ಕೊಮ್ಮೆ ಇಂತಹ ಬೃಹತ್ ಅಧಿವೇಶನ ನಡಿಬೇಕು. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಯಾವ ಜಿಲ್ಲೆಯವರು ಮಾಡ್ತೀರಿ, ದಾವಣಗೆರೆ, ಮೈಸೂರು ಭಾಗ ಯಾವ್ದಾದ್ರು ಒಂದು ಪ್ರಾಂತದಲ್ಲಿ ಅದು ನಡಿಬೇಕು. ಮೂರು ವರ್ಷಕ್ಕೊಂದು ಸಲ ಅದು ಇತರ ರಾಜ್ಯಗಳಲ್ಲಿ ನಡಿಬೇಕು. ಮಹಾರಾಷ್ಟ್ರಕ್ಕೆ ಒಂದು ಸಲ, ಈ ಕಡೆ ತೆಲಂಗಾಣಕ್ಕೆ ಒಂದು ಸಲ, ಈ ರೀತಿಯಾಗಿ ನಡೆದ್ರೆ ಈ ಲಿಂಗಾಯತ ಧರ್ಮದ ಒಂದು ಸಂಘಟನೆ ಬಹಳ ಮಜಬೂತ್ ಆಗ್ತದೆ. ಆಗ ಮಜಬೂತ್ ಆದ್ಮೇಲೆ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ನಿಮ್ಮ ತರ ಬಂದು ಅಲ್ಪಸಂಖ್ಯಾತರ ಮಾನ್ಯತೆಯನ್ನ ಕೊಟ್ಟು ಹೋಗ್ತಾರ. ನಾವು ಸಂಘಟನೆ ಶಕ್ತಿ ತೋರಿಸಿದ್ರ ನಾವ್ ಎಂದೂ ಸರ್ಕಾರ ಮುಂದ ಕೈ ಒಡ್ಡಿದ್ರು ಯಾರು ಕೊಡಂಗಿಲ್ಲ. ನಮ್ ಶಕ್ತಿ ಪ್ರದರ್ಶನವೇ ಎಲ್ಲಕ್ಕಿಂತ ದೊಡ್ಡ ಉತ್ತರ ಆಗ್ತದೆ. ಈ ಮಾತನ್ನ ಎಲ್ಲರೂ ಗಮನದಲ್ಲಿಟ್ಟುಕೊಂಡು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಕ್ಕ ನಾವು ಬಡದಾಡಲಾರ್ದೇ ಮೊದಲು ನಾವು ಸ್ವತಂತ್ರ ಮಾನ್ಯತೆಗಾಗಿ ನಾವು ಹೋರಾಟವನ್ನ ಗಟ್ಟಿಗೊಳಿಸಬೇಕು, ಒಕ್ಕಟ್ಟನ್ನು ತೋರಿಸಬೇಕು, ಸಂಘಟನೆಯನ್ನು ಮಾಡಬೇಕು ಅಂತ ನಾನು ಕಳಕಳಿಯಿಂದ ಎಲ್ಲ ತರುಣರಲ್ಲಿ ಕೇಳಿಕೊಂಡು ನಾನು ಎರಡು ಮಾತನ್ನ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.